Chikodi ತಾಲೂಕಿನ ಮಜಲಟ್ಟಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಅಭಿನಂದನಾ ಸಮಾರಂಭವನ್ನ ಹೂವಿನ ಸಸಿಗೆ ನೀರು ಹಾಕುವುದರ ಮೂಲಕ ಸಮಾರಂಭಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ರಾಜ್ಯ ಮಟ್ಟದ ಉತ್ತಮ ಪ್ರಾಚಾರ್ಯ ಪ್ರಶಸ್ತಿ ಪಡೆದ ಆನಂದ ಕೋಳಿ ಅವರ ಅಭಿನಂದನಾ ಸಮಾರಂಭದಲ್ಲಿ ರಾಜ್ಯಮಟ್ಟದ ರ್ಯಾಂಕ್ ವಿಜೇತೆ ವಿದ್ಯಾರ್ಥಿನಿ ಕಾವೇರಿ ಮಲ್ಲಾಪೊರೆ ಹಾಗೂ ಪದೋನ್ನತಿ ಹೊಂದಿದ ಪ್ರಾಚಾರ್ಯರಾದ ಡಿಎಸ್ ಕೌಲಾಪುರ ಅವರನ್ನ ಸತ್ಕರಿಸಿ ಗೌರವಿಸಲಾಯಿತು.
ಎಲ್ಲ ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯೊಂದಿಗೆ ನಿಮ್ಮ ಸೋದರಿಗೆ ಸತ್ಕಾರವನ್ನ ಅರ್ಪಿಸಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಗಳೊಂದಿಗೆ. ಸಾಧನೆ ತೋರಿದ ನಿಮಗೆಲ್ಲ.
ಬಳಿಕ ಈ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದ ಪ್ರಾಚಾರ್ಯರಾದ ಆನಂದ ಕೋಳಿಯವರು, ನನಗೆ ಲಭಿಸಿದ ಈ ಪ್ರಶಸ್ತಿಯನ್ನ ಮೊಟ್ಟ ಮೊದಲು ದಿವಂಗತ ಬಿಆರ್ ಸಂಗಪ್ಪಗೋಳ ಅವರಿಗೆ ಅರ್ಪಿಸುತ್ತೇನೆ ಹಾಗೂ ಇದು ನನ್ನ ಉಪನ್ಯಾಸಕ ಬಳಗಕ್ಕೆ, ಬೋಧಕೇತರ ಸಿಬ್ಬಂದಿಗೆ, ಗ್ರಾಮಸ್ಥರಿಗೆ, ಕಾಲೇಜು ಸುಧಾರಣಾ ಸಮಿತಿ ಹಾಗೂ ವಿದ್ಯಾರ್ಥಿಗಳಿಗೆ ಸಂದ ಗೌರವವಾಗಿದೆ. ನನಗೆ ದೊರೆತ ಈ ರಾಜ್ಯಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿಯು ಸಂತೃಪ್ತಿ ತಂದಿದೆ ಎಂದು ಆನಂದ ಕೋಳಿ ಹೇಳಿದರು.
ತಾಸು 3.5 ತಾಸಿನವರೆಗೆ ನನಗನ್ನಿಸ್ತಾ ಇದೆ, ನಾನು 1,000 ಸತ್ಕಾರ ಸಮಾರಂಭದೊಳಗೆ ಪಾಲ್ಗೊಂಡಿದ್ದೇನೆ. ಆದ್ರೆ ಇಂಥ ಸುದೀರ್ಘವಾದಂಥ ಸತ್ಕಾರ ಸಮಾರಂಭ ನಾ ಎಲ್ಲಿಯೂ ನೋಡಿಲ್ಲ. ಇದು ಯಾಕ ಇಲ್ಲಿಗೆ ಇಷ್ಟೊಂದು ವೈಭವದಿಂದ ಕೂಡಿದೆ ಅಂತ ಕೇಳಿದ್ರೆ,
ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ವಿವಿ ಕೊಳದೋರ, ಬಿಆರ್ ಸಂಗಪ್ಪಗೋಳ, ಸಮೂಹ ಸಂಸ್ಥೆಯ ಅಧ್ಯಕ್ಷರಾದ ರುದ್ರಪ್ಪ ಸಂಗಪ್ಪಗೋಳ, ಸಾಹಿತಿ ಎಸ್ವೈ ಹಂಜಿ, ಎಂಡಿ ಚೌಗಲ, ರವೀಂದ್ರ ಕಾಗಲೆ, ಎಚ್ಎಸ್ ಟಕನ್ನವರ, ಎಸ್ಜಿ ನಾಗರಾಳೆ, ಟಿಎಂ ಮಕನಾದಾರ.
ನಾವಿಬ್ರು ಹೋದ್ಮೇಲೆ, ಕೊಳದೂರ್ ಸರ್ ನಾವು ಹೋದ್ಮೇಲೆ 17 ಜನ ಉಳ್ಕೊಂಡ್ರು. ಇವನ್ನೆಲ್ಲ ಆಫೀಸ್ ಸ್ಟಾಫನ್ನು ಸಂಕಪಾಳವನ್ನ ಹಿಡ್ಕೊಂಡು 17 ಸ್ಟಾಫ್ ಮಾತ್ರ ಉಳ್ಕೊಂಡ್ರು. ಇನ್ನುಳಿದವರೆಲ್ಲ ಸುಮಾರು 50 ಜನ ಉಪನ್ಯಾಸಕರು ಗೆಸ್ಟ್ ಲೆಕ್ಚರ್ದಾರ. ಈಗ ನನಗೆ ಅಲ್ಲಿ
ಅದೇ ರೀತಿ ಮತ್ತೊಂದು ಏನಪ್ಪಾ ಅಂದ್ರೆ, ಇಲ್ಲಿ ನನ್ನೊಂದು ವಿಚಾರ ಇವತ್ತ ಏನಾಗೈತಪ್ಪ ಅಂದ್ರೆ ಪರಿಸ್ಥಿತಿ ನಮ್ಮ ಈ ಸರ್ಕಾರಿ ಕಾಲೇಜ್ಗೆ.
ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಕೆಎಸ್ ಒಡೆಯರ, ನಿವೃತ್ತ ಪ್ರಾಂಶುಪಾಲ ಬಿಡಿ ಚೌಗಳೆ, ಎಸ್ಎಸ್ ದಂಗ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪದ್ಮಜ ಸನದಿ ಹಾಗೂ ಸರ್ವ ಸದಸ್ಯರು, ಉಪ ಪ್ರಾಚಾರ್ಯ ಜೆಪಿ ತಂಗಡಿ, ರಾಜು ನಾಯ್ಕ, ಪಿಕೆಪಿಎಸ್ ಅಧ್ಯಕ್ಷರಾದ ಅಪ್ಪಸಾಹೇಬ ಸನದಿ, ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಸಂಜಯ ಪಾಟೀಲ, ಶಿಕ್ಷಕರ ಸಂಘದ ಅಧ್ಯಕ್ಷ ವಿಶ್ವನಾಥ ಧುಮಾಳ, ಎಸ್ಎಸ್ ಯಶವಂತ, ಶ್ರೀಧರ ಪಾಟೀಲ, ಮಹಾದೇವ ತಳವಾರ ಹಾಗೂ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ, ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಗೂ ಯುವಕರು ಉಪಸ್ಥಿತರಿದ್ದರು. Ramesh Kamble, 9 Live News, Chikkodi.